ಇವತ್ತು ಜಿಗ್ಜಾಗ್ ಮಿಷಿನ್ನಿಂದ ಶರ್ಟ್ಗೆ ಮಿಷಿನ್ ಕಾಜಾ ಹೇಗೆ ಮಾಡೋದು ನೋಡೋಣ ಬನ್ನಿ. ನಾವು ಈ ಪಾಯಿಂಟನ್ನು 0ಗಿಂತ ಕೆಳಗಡೆ ಇಟ್ಕೊಂಡಿರಬೇಕು. ಆ್ಯರೋ ಮಾರ್ಕ್ ಕಾಣ್ತಿದೆಯಲ್ಲ ಅದು. ನೆಕ್ಸ್ಟ್ ಈ ಪಾಯಿಂಟ್ ಕೂಡ 0 1 ಮಧ್ಯೆ ಇರಬೇಕು. ಆ್ಯಸ್ ಯೂಶ್ವಲ್ ಜಿಗ್ಜಾಗ್ ಮಷಿನ್ಗೆ ಹೇಗೆ ದಾರ ಹಾಕೋಬೇಕೋ ಹಾಗೆ ದಾರ ಹಾಕೋಬೇಕು. ಫಸ್ಟ್ಗೆ ಕೈನ ಕಫ್ ಸೈಡು ಸ್ಟ್ರೈಟಾಗಿ ಒಂದು ಸ್ಟಿಚ್ ಹಾಕೊಂಡಿದ್ದೀವಿ. ನೆಕ್ಸ್ಟು ಕ್ರಾಸ್ ಮಾಡಿಕೊಂಡು ನೋಡಿ, ಈಗ ನೆಕ್ಸ್ಟು ಕ್ರಾಸ್ ಮಾಡಿಕೊಂಡು ಮತ್ತು ಆ ಸ್ಟಿಚ್ ಏನು ಹಾಕಿದ್ದೀವಿ ಅದರ ಪಕ್ಕದಲ್ಲಿ ಸ್ಟಿಚ್ ಹಾಕ್ತಾ ಇರೋದು. ಮತ್ತು ಫಸ್ಟ್ ಏನು ಸ್ಟಿಚ್ ಆಗಿತ್ತೋ ಮತ್ತು ಅದ್ರ ಮೇಲೆ ಸ್ಟಿಚ್ ಹಾಕ್ತಾ ಇರೋದು. ನೋಡಿ, ಇದು ಆಗಿದೆ. ಮತ್ತು ಕೈನಲ್ಲೇ ದಾರ ಕಟ್ ಮಾಡಿದ್ದಾರೆ. ನೆಕ್ಸ್ಟ್ ಇನ್ನೊಂದು ಕಫ್ ಸೈಡು ಹಾಗೇ ಸ್ಟ್ರೈಟಾಗಿ ಸ್ಟಿಚ್ ಹಾಕಬೇಕು. ನಾವು ಕಾಜಾಗೆ ಎಷ್ಟು ಜಾಗ ಇದೆಯೋ ಅಷ್ಟು ಹಾಕ್ಕೊಬೇಕು ಅಷ್ಟೇ. ನೋಡಿ, ಸ್ಟ್ರೈಟ್ ಬಂದರು ಮತ್ತೆ ಕ್ರಾಸ್ ಮಾಡಿ ಮತ್ತೆ ಸ್ಟ್ರೈಟ್ ಹೋಗಿ ಮತ್ತೆ ಅಲ್ಲಿ ಒಂದು 2 ಸ್ಟಿಚ್ ರಬ್ ಮಾಡಿದ್ರು ಅಷ್ಟೇ. ನೋಡಿ, ಈಗ ಕಟ್ ಮಾಡಿದ್ದಾರೆ. ನೆಕ್ಸ್ಟ್ ಈಗ ಶರ್ಟ್ನ ಕಾಲರ್ಗೆ ಕಾಜಾ ಮಾಡ್ತಾ ಇರೋದು. ನೋಡಿ, ಈಗಲೂ ಅಷ್ಟೇ. ನೋಡಿ, ಸ್ಟ್ರೈಟಾಗಿ ಸ್ಟಿಚ್ ಮಾಡಿದ್ರು. ಸ್ವಲ್ಪ ದೂರ ಒಂದು ಮುಕ್ಕಾಲು ಇಂಚಷ್ಟು ಸ್ಟಿಚ್ ಮಾಡಿದ್ದಾರೆ. ಮತ್ತು ಆಪೋಸಿಟ್ಟಿಗೆ ಬಂದು ಮತ್ತೆ ಸ್ಟ್ರೈಟಾಗಿ ಅದ್ರ ಪಕ್ಕದಲ್ಲಿ ಮಾಡಬೇಕು, ಅದ್ರ ಮೇಲ್ಗಡೆ ಮಾಡಬಾರ್ದು. ಮತ್ತು ಫಸ್ಟ್ ಏನು ಸ್ಟಿಚ್ ಹಾಕಿದೆಯೋ ಅದ್ರ ಮೇಲೆ ಮತ್ತೆ ಸ್ಟಿಚ್ನ ಮಾಡಿ ಮತ್ತು ಲಾಸ್ಟಲ್ಲಿ ಸ್ವಲ್ಪ ಲಾಕ್ ಮಾಡಿದ್ರು. ಮತ್ತು ಕೈನಲ್ಲೇ ಕಟ್ ಮಾಡಿಕೊಂಡ್ರು. ಮತ್ತು ಕಾಲರ್ನ ಕೆಳಗಡೆ ಇರುತ್ತಲ್ಲ ಅಲ್ಲಿ ಕಾಜಾ ಮಾಡೋದಾದರೆ ಈ ಥರ ಸ್ಟ್ರೈಟಾಗಿ ಇಟ್ಕೊಬೇಕು ಶರ್ಟು. ಸ್ಟ್ರೈಟಾಗಿ ಇಟ್ಕೊಂಡು ಸ್ಟ್ರೈಟಾಗಿ ಸ್ಟಿಚ್ ಹಾಕಿ ಮತ್ತೆ ಕ್ರಾಸ್ ತಗೊಂಡು ಮತ್ತೆ ಸ್ಟ್ರೈಟಾಗಿ ಸ್ಟಿಚ್ ಮಾಡ್ತಾಯಿದ್ದಾರೆ. ನೋಡಿ, ಸ್ಟ್ರೈಟಾಗಿ ಸ್ಟಿಚ್ ಮಾಡ್ತಾಯಿದ್ದಾರೆ. ಮತ್ತೆ ರಿವರ್ಸ್ ಬರ್ತಾಯಿದ್ದಾರೆ. ಫಸ್ಟ್ ಏನು ಸ್ಟಿಚ್ ಮಾಡಿದ್ರಲ್ಲ ಅದ್ರ ಮೇಲೇ ಮತ್ತೆ ಸ್ಟಿಚ್ ಮಾಡಿ ನೋಡಿ, ಒಂದೆರಡು ಸ್ಟಿಚ್ ಲಾಕ್ ಮಾಡಿದ್ರು ಅಷ್ಟೇ. ಮತ್ತು ಮುಂದೆ ಬಂದರು. ಮತ್ತು ಈ ಸಲ ದಾರ ಕಟ್ ಮಾಡಿಲ್ಲ. ಮತ್ತು ಒಂದು ಸ್ಟಿಚ್ ಹಾಕಿದ್ರು, ಒಂದು ಮುಕ್ಕಾಲು ಇಂಚಷ್ಟು ಉದ್ದ. ಮತ್ತು ನೆಕ್ಸ್ಟ್ ರಿವರ್ಸ್ ಮಾಡಿಕೊಂಡು ಮತ್ತೆ ಸ್ಟಿಚ್ ಮಾಡಿದ್ರು. ಪಕ್ಕಾನೇ ಸ್ಟಿಚ್ ಮಾಡಿದ್ದು.
ಮತ್ತು ಈಗ ಫಸ್ಟ್ ಏನು ಸ್ಟಿಚ್ ಮಾಡಿದ್ದಾರೆ ಅದ್ರ ಮೇಲೆ ಸ್ಟಿಚ್ ಮಾಡ್ತಿದ್ದಾರೆ. ಫಸ್ಟ್ ಟೈಮ್ ಮಾಡಿದ್ರಲ್ಲ. ನೆಕ್ಸ್ಟ್ ಈ ಸಲನೂ ದಾರ ಕಟ್ ಮಾಡಿಲ್ಲ ನೋಡಿ, ಸ್ವಲ್ಪ ದೂರಕ್ಕೆ ಉದ್ದಕ್ಕೆ ಸ್ಟಿಚ್ ಹಾಕ್ಕೊಂಡ್ರು. ಮತ್ತು ರಿವರ್ಸ್ ತಗೊಂಡು ಆ ಸ್ಟಿಚ್ನ ಪಕ್ಕದಲ್ಲೇ ಸ್ಟಿಚ್ ಹಾಕ್ಕೊತಾ ಇದ್ದಾರೆ ನೋಡಿ. ಮತ್ತೆ ರಿವರ್ಸ್ ತಗೊಂಡು ಫಸ್ಟ್ ಒಂದು ಸ್ಟಿಚ್ ಏನಿತ್ತು ಆ ಸ್ಟಿಚ್ನ ಮೇಲೇ ಸ್ಟಿಚ್ನ ಹಾಕ್ತಾ ಇದ್ದಾರೆ ನೋಡಿ. ಈಗ ಕಟ್ ಮಾಡಿದರು ನೋಡಿ. ಈಗ ಏನು ನಾವು ಕಟ್ ಮಾಡದೆ ಇರುವಂತಹ ಥ್ರೆಡ್ಸ್ ಇರುತ್ತೆಲ್ಲ ಅದನ್ನೆಲ್ಲ ಈಗ ಕಟ್ ಮಾಡ್ತಾ ಇದ್ದಾರೆ. ಫಸ್ಟ್ ಕಟ್ ಮಾಡದೇ ಇರೋದನ್ನೆಲ್ಲ ನೋಡಿ ಈಗ ಕಟ್ ಮಾಡ್ಕೊತಾ ಇದ್ದಾರೆ. ಮುಂದೆ ಮತ್ತು ಆ ಶರ್ಟ್ನ ಹಿಂದೆ ಕೂಡ ಅದು ಏನು ಎಕ್ಸ್ಟ್ರಾ ಥ್ರೆಡ್ ಇತ್ತು, ನಾವು ಬಿಟ್ಟು ಬಿಟ್ಟು ಕಾಜಾ ಮಾಡಿದ್ದಿದೆಯಲ್ಲ ಅದನ್ನು ಕಟ್ ಮಾಡ್ಕೊಂಡಿದ್ದಾರೆ ನೋಡಿ. ಇದು ಕಾಜಾ ಸೂಜಿ ಅಂತ. ಇದರಲ್ಲಿ ನೋಡಿ ಈ ಥರ ಸೂಜಿನ ಹಾಕಿ ನೋಡಿ ಇದು ಕಟ್ ಮಾಡುತ್ತೆ. ಈ ಥರ ಕಟ್ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಮತ್ತೆ ಒಂದು ಕಫ್ ಸೈಡು ಕೂಡ ನೋಡಿ ಈ ಥರ ಅವ್ರು ಹೇಗೆ ಹಾಕ್ತಿದ್ದಾರೆ ಅಂತ ನೋಡಿ. ಈ ಥರ ಕಾಜಾ ಸೂಜಿನಲ್ಲಿ ಸ್ವಲ್ಪ ಪ್ರೆಸ್ ಮಾಡಿ ಮುಂದಕ್ಕೆ ತಳ್ಳಿದ್ರೆ ಅದು ಕಟ್ಟಾಗುತ್ತೆ ನೋಡಿ. ಇಲ್ಲೂ ಕೂಡ ನೋಡಿ ಕಾಲರ್ ಹತ್ರನೂ ಕೂಡ ನೋಡಿ ಈ ಥರ ಹಾಕಿ ಮುಂದಕ್ಕೆ ತೊಗೊಂಡ್ರೆ, ಅಂದರೆ ಎಷ್ಟು ಸ್ಟಿಚ್ ಹಾಕಿದಾರೋ ಅದ್ರ ಒಳಗಡೆ ಮಾತ್ರ ನಾವು ಆ ಕಾಜಾ ಸೂಜಿ ಏನಿದೆ ನೋಡಿ ಅದನ್ನು ಹಾಕಿ ಮುಂದಕ್ಕೆ ತಳ್ಳಬೇಕು ನೋಡಿ. ಹಾಕಿ ನೋಡಿ ಮುಂದಕ್ಕೆ ತಳ್ತಾ ಇದ್ದಾರೆ, ನೀಟಾಗಿ ಕಾಣಿಸ್ತಿದೆ ಅಲ್ವಾ ನೋಡಿ. ಈ ಥರ ಆಯಿತು. ಸ್ಟಿಚ್ನ ಒಳಗಡೆನೇ ಇರಬೇಕು ಇದು ಕಟ್ ಮಾಡೋದು ನೋಡಿ. ಸ್ಟಿಚ್ ಒಳಗಡೆನೆ ನೋಡಿ ಕಟ್ ಮಾಡಿದ್ದಾರೆ ನೋಡಿ. ಇಲ್ಲೂ ಸಹ ಜಸ್ಟ್ ಆ ಕಾಜ ಏನು ಮಾಡಿದ್ದಾರೆ ಅದರ ಒಳಗಡೆ ಆ ಸೂಜಿನ ಹಾಕಿ ಸ್ವಲ್ಪ ಮುಂದಕ್ಕೆ ತರ್ತಾರೆ. ಜಿಗ್ಜಾಗ್ ಮಿಷಿನ್ನಲ್ಲಿ ಕಾಜನ್ನು ಹೀಗೆ ತುಂಬ ಬೇಗ ಮಾಡಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.